ನಿಮಗೊಂದು ಗೊತ್ತಿರಲಿ, ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ. ನಾನು ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಯಾವಾಗ ತರಬಲ್ಲೆ? ಮೆಟ್ರೋ ತರಬೇಕು ಅಂದ್ರೆ ಒಂದು ಐದಾರು ಸಾವಿರ ಕೋಟಿ ಬೇಕು ಅಲ್ವಾ? ನಾನು ಡೈರೆಕ್ಟಾಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ? ಕೊಡಲ್ಲ. ಡೆವಲಪ್ಮೆಂಟ್ಗೆ ಒಂದು ಐನೂರು ಕೋಟಿ ನಂದಿಗೆ ಕೇಳಿದ್ರೆ ಕೊಡ್ತಾರಾ? ಅಷ್ಟು ಈಸಿ ಅಲ್ಲ ಸರ್ಕಾರದಲ್ಲಿ, ಕೇಂದ್ರದಲ್ಲಿ, ರಾಜ್ಯದಲ್ಲಿ ತರೋದು. ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ ಎಂಟನೇ ಶತಮಾನದ ಇತಿಹಾಸ ಇದೆ. ಯುನೆಸ್ಕೋ ಅಂದ್ರೆ United Nations Educational Social Cultural Organisation ಅಂತ. ಈಗ ನಮ್ಮಲ್ಲಿ ಹಂಪಿ ಇದೆ, ಪಟ್ಟದಕಲ್ಲಿದೆ, ಐಹೊಳೆ ಇದೆ, ಯುನೆಸ್ಕೋ ಹೆರಿಟೇಜ್ ಸೈಟ್ಸ್. ನಾನು ಏನಾದರೂ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ಗೆ ಪ್ರಪೋಸ್ ಮಾಡಬೇಕು ಅಂದ್ರೆ ಹತ್ತು ಕಂಡೀಷನ್ಸ್ ಇದೆ. ಅದರಲ್ಲಿ ಮೂರರಿಂದ ನಾಲ್ಕು ಎಲಿಜಿಬಿಲಿಟಿ ಸಿಗಬೇಕು, ನಮಗೆ ಸಿಗ್ತಾ ಇದೆ. ನಾನು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ, ಅಂದ್ರೆ ಅದಕ್ಕೆ ಮುಂಚೆ ಸಿ ಎಂ ಮನೆಯಲ್ಲಿ, ಸರ್ ಮನೆಯಲ್ಲಿ ಒಂದು ಚರ್ಚೆ ಆದಾಗ ಎಲ್ಲ I A S ಆಫೀಸರ್ಸ್ಗೆ ಹೇಳಿದೆ. ಅವ್ರು ಹೇಳಿದ್ರು, "ಆ, ಪ್ರದೀಪ್ ಸರ್, ಇದು ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್, ಆದ್ರೆ ಹತ್ತು ಹದಿನೈದು ವರ್ಷ ಹಿಡಿದು ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ, ಒಂದೊಂದ್ಸಲ ಇಪ್ಪತ್ತು ವರ್ಷನೂ ಆಗ್ಬೋದು" ಅಂದ್ರು. ನಾನೇನ್ ಮಾಡಿದೆ, ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ. ಏನು, ನಮ್ಮ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ. ಆ ತೀರ್ಮಾನ ತಗೊಳ್ಳೋ ಜ್ಯೂರಿ ಮೆಂಬರ್ಸ್ ಯಾರು? ಯು ಎಸ್ ಎ ಅವರು, ಯು ಕೆ ಅವರು ಇರ್ತಾರೆ ಅಲ್ವಾ? ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರಿಗೆ ತಿಳಿಸ್ಬೇಕಲ್ಲ, ಹೆಂಗ್ ತಿಳಿಸೋದು? ಓ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸ್ ಇರೋ ಲೀಡರ್ಸ್ ಮುಖಾಂತರ ಹೇಳ್ಬೇಕು. ನಾನು ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ, sir, U S U K ಅಲ್ಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಆ ಜ್ಯೂರಿ ಮೆಂಬರ್ಸ್ ಗಮನಕ್ಕೆ ಬರಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದ್ರೆ ಏನು ಅನುಕೂಲ ಆಗುತ್ತೆ? ಇಂಟರ್ನ್ಯಾಷನಲ್ ಟೂರಿಸ್ಟು ನಮ್ಮ ದೇವಸ್ಥಾನಕ್ಕೆ ಬರಕ್ಕೆ ಸ್ಟಾರ್ಟ್ ಆಗ್ತಾರೆ. ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರಕ್ಕೆ ಸ್ಟಾರ್ಟ್ ಆದರೆ ರೆವಿನ್ಯೂ ರೈಸ್ ಆಗುತ್ತೆ. ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ ಆಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ. ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದ್ರೆ ಮೆಟ್ರೋ ಆಟೋಮೆಟಿಕ್ ಆಗಿ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ. ಈಗ ದೇವನಹಳ್ಳಿಗೆ ಯಾಕೆ ಮೆಟ್ರೋ ಬರ್ತಿದೆ ಹೇಳಿ? ಏರ್ಪೋರ್ಟ್ ಬಂದಿದ್ದಕ್ಕೆ. ದೇವನಹಳ್ಳಿಗಂತ ಮೆಟ್ರೋ ಬಂದಿಲ್ಲ, ಏರ್ಪೋರ್ಟ್ ಇರೋದಕ್ಕೆ ಬಂತು. ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಇಂಟರ್ ಕನೆಕ್ಟೆಡ್ ಸರ್. ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು, ಇನ್ನೊಂದು ಹತ್ತೆರಡು ವರ್ಷ ಆದಮೇಲೆ ವಿಷನ್ ಅರ್ಥ ಆಗುತ್ತೆ. ನಾವೊಂದು ಕೆಲಸ, ನಾವು ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್. ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸು ಗ್ಯಾದರ್ ಮಾಡ್ತೀನಿ. ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ. ನನ್ನ ಕಾಂಟ್ಯಾಕ್ಟ್ಸಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳನ್ನ ಇದು ಮಾಡಿ ನಂದಿಗೆ, ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ.